Shantinagara ಇದರ ಇಪ್ಪತ್ತೆರಡನೇ ವಾರ್ಷಿಕೋತ್ಸವದ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಶಿಬಿರಾರ್ಥಿಗಳ ಮಕ್ಕಳ ನೃತ್ಯರೂಪಕ "ಧರ್ಮಶಿಕ್ಷಣ" ಇದು ಹಿಂದೂ ಸಮಾಜದ ಶತಮಾನಗಳ ಕೊರತೆ ಅನ್ನುವ ನೃತ್ಯ ರೂಪಕವನ್ನ ಮಕ್ಕಳು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದಾರೆ. ನೀವೆಲ್ಲ ಬಂದು ಈ ನೃತ್ಯ ಪ್ರಕಾರವನ್ನ ನೋಡಿ ಆನಂದಿಸಿ ಹಾಗೂ ನಮ್ಮ ಶಿಬಿರಾರ್ಥಿಗಳಿಗೆ ಪ್ರೋತ್ಸಾಹಿಸಿ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಾತೃಶಕ್ತಿ ದುರ್ಗಾವಾಹಿನಿ ಕಾವೂರು ಪ್ರಖಂಡ ಸಂಸ್ಕಾರ ವಿಭಾಗ ಅರ್ಪಿಸುವ ನೃತ್ಯರೂಪಕ "ಧರ್ಮಶಿಕ್ಷಣ" ಧರ್ಮಶಿಕ್ಷಣ ಇದು ಹಿಂದೂ ಸಮಾಜದ ಶತಮಾನಗಳ ಕೊರತೆ. ನಾನು ಕಾಲಚಕ್ರ, ಆದಿ ಅಂತ್ಯವಿಲ್ಲದ ಶಕ್ತಿ ನಾನು, ಭೂತ ವರ್ತಮಾನವನ್ನ ಕಂಡಂತಹ ಮಾಯೆ ನಾನು. ನಿಮಗೊಂದು ಕತೆ ಹೇಳುವೆ. ಇದು ಭಾರತ. ರಾಮನಿಂದ ಕೃಷ್ಣನವರೆಗೂ, ಬುದ್ಧನಿಂದ ಬಸವನವರೆಗೂ ಹಲವಾರು ಮಹಾನೀಯರು ಜನಿಸಿದ ನಾಡಿದು. ಇದರ ವೈಭವ ಹೇಗಿತ್ತೆಂದರೆ,
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಬಾರೇ ನಮ್ ತೇರಿಗೋಗೋಣ ಭಲಾರೆ, ಹೊತ್ತೇರಿ ಬಂತು ಬಾರೇ ನಮ್ ತೇರಿಗೋಗೋಣ.
ಚೆಂಡುವ ತೇರು ಒಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಒಂಟೈತೆ. ಮಲ್ಲಿಗೆ ತೇರು ಒಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಒಂಟೈತೆ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಹೀಗೆ ಎಲ್ಲರೂ ಜೊತೆಯಾಗಿ ಹಬ್ಬ ಹರಿದಿನಗಳನ್ನು ಆಚರಿಸಿಕೊಳ್ಳುತ್ತಿದ್ದರು. ಆದರೆ ಇಂದು ದೇವರ ಮೇಲೆ ನಂಬಿಕೆ ಇಲ್ಲದೆ ಆಡಂಬರವೇ ಜೀವನವಾಗಿ ಹೋಗಿದೆ.
ಏ, ಅಲ್ಲಿ ನೋಡೆ, ತೇರು ಎಷ್ಟು ಚೆನ್ನಾಗಿದೆ. ಬಾ, ಒಂದು ಫೋಟೋ ತೆಗೆಯೋಣ.
ಫೋಟೋ ಯಾಕೆ, ನಾವು ಒಂದು ರೀಲ್ಸೇ ಮಾಡೋಣ ಬಾ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ಆಹಾ, ಪಂಡ ಚಡ್ಡ ಪಂಡ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಏ ಮಕ್ಕಳೇ, ಇದು ದೇವಸ್ಥಾನ. ಇಲ್ಲಿ ಈ ಥರದ ಉಡುಗೆ ಸಲ್ಲ.
ಉಪದೇಶದಿಂದ ನನಗೆ ಒಂದು ಲೈಕು ಸಿಗಲ್ಲ, ಒಂದು ಪೈಸೆ ಪ್ರಯೋಜನವೂ ಇಲ್ಲ. ಬಂದ ದೊಡ್ಡ ಮೋಟಿವೇಟರ್ ತರ.
ಇಂತಹ ಮನಸ್ಥಿತಿ ಇದ್ದರೆ ನಮ್ಮ ದೇಶ, ನಮ್ಮ ಸಂಸ್ಕೃತಿ ಉಳಿಯಲು ಸಾಧ್ಯವೇ? ಕೇವಲ ತಮ್ಮ ಹಿತಕ್ಕಾಗಿ ಸಾಂಸ್ಕೃತಿಕ ಪರಂಪರೆಯನ್ನೇ ಹಾಳು ಮಾಡುತ್ತಿರುವ ಈ ಮನಸ್ಥಿತಿ ಬದಲಾಗಬೇಕು. ಈ ಎಲ್ಲ ವಿಚಾರಗಳು ಒಂದೆಡೆಯಾದರೆ ಇಲ್ಲಿ ನಡೆಯುವ ಮತ್ತೊಂದು ಘಟನೆ ನೀವೇ ನೋಡಿ.
ಪುಟ್ಟ, ಅಲ್ಲಿ ನೋಡು, ಎಷ್ಟು ಚೆನ್ನಾಗಿ ಭಜನೆ ನಡೆಸ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿಯ ಪ್ರತೀಕ ಈ ಭಜನೆ. ಶುದ್ಧ ಮನಸ್ಸಿನಿಂದ ದೇವರನ್ನು ಸ್ತುತಿಸಿ ಒಲಿಸುವ ನಿರ್ಮಲ ಭಕ್ತಿಯನ್ನು ತೋರಿಸುವುದೇ ಈ ಭಜನೆ. ಬಾ ನೋಡುವ.
ಬಾರ ಸಖಿ ಪೋಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳ್ಳಲ ನೂದುವ. ಬಾರ ಸಖಿ ಪೋಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳ್ಳಲ ನೂದುವ. ಕೊಳ್ಳಲ ನೂದುವ ಕೃಷ್ಣ ಕೊಳ್ಳಲ ನೂದುವ, ಕೊಳ್ಳಲ ನೂದುವ ಕೃಷ್ಣ ಕೊಳ್ಳಲ ನೂದುವ. ಜಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು. ಜಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು. ಮೂರು ನಿಮಿಷ ಅವನ ಮರೆಯಲಾಗದಾಯಿತು, ಮೂರು ನಿಮಿಷ ಅವನ ಮರೆಯಲಾಗದಾಯಿತು. ಬೀರುತ್ತಿರುವ ಮೋಹಜಾಲ ಸಡಲದಾಯಿತು, ಬೀರುತ್ತಿರುವ ಮೋಹಜಾಲ ಸಡಲದಾಯಿತು. ಬಾರೆ ಸಖಿ ಬಾರೆ ಸಖಿ ಬಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ತಾ ಕೊಳ್ಳಲ ನೂದುವ. ಕೊಳ್ಳಲ ನೂದುವ ಕೃಷ್ಣ ಕೊಳ್ಳಲ ನೂದುವ, ಕೊಳ್ಳಲ ನೂದುವ ಕೃಷ್ಣ ಕೊಳ್ಳಲ ನೂದುವ.
ಯಪ್ಪಾ ದೇವರೇ, ಇದಾ? ನಾನು ಏನೋ ಕುಣಿತ ಭಜನೆ ಅಂದರೆ ಮಾಡರ್ನ್ ಮ್ಯೂಸಿಕ್ ಅಂದ್ಕೊಂಡೆ. ಅಲ್ಲಿ ಕೇಳು, ಡಿಜೆ ಎಷ್ಟು ಚೆನ್ನಾಗಿದೆ. ಬಾ, ಅಲ್ಲಿ ಹೋಗೋಣ.
ಇಂತಹ ಶೋಚನೀಯ ಸ್ಥಿತಿ ಬಂದೊದಗಿದ್ದು ನಿಮ್ಮಿಂದ. ಭಕ್ತಿ ಪರವಶರಾಗಬೇಕಿದ್ದ ದೇವಸ್ಥಾನ, ಧಾರ್ಮಿಕ ಸ್ಥಳಗಳಲ್ಲಿ ಆಧುನಿಕ ಸಂಗೀತಕ್ಕೆ ಮಹತ್ವ ಕೊಟ್ಟವರು ನೀವು. ಇದಕ್ಕೆಲ್ಲ ಕಾರಣ ನೀವು. ಭಾರತ ದೇಶ, ಇಲ್ಲಿ ಎಲ್ಲರೂ ಗೋವನ್ನ ತಾಯಿಯಂತೆ ಕಂಡಂಥ ದೇಶ. ಆ ಮುಗ್ಧ ಜೀವಿಗೆ ತಾಯಿಯ ಸ್ಥಾನವನ್ನ ನೀಡಿ ಪೂಜಿಸುತ್ತಿರುವ ದೇಶ.
ಬೇಡಿದುದನ್ನು ಕರುಣಿಸುತ್ತಿಹಳು ಕಲ್ಪವೃಕ್ಷ ಕಾಮಧೇನು, ಕರುಣಾ ಸಿಂಧು ಗೋಮಾತಾ, ಮನ್ನಿಸು ಎಮ್ಮನು ಗೋಮಾತಾ. ಬೇಡಿದುದನ್ನು ಕರುಣಿಸುತ್ತಿಹಳು ಕಲ್ಪವೃಕ್ಷ ಕಾಮಧೇನು, ಕರುಣಾ ಸಿಂಧು ಗೋಮಾತಾ, ಮನ್ನಿಸು ಎಮ್ಮನು ಗೋಮಾತಾ. ಜೀವ ಕೊಡಲೆಂದೇ ಕಾಮಧೇನು ಭುವಿಗೆಂದೇ, ಜೀವ ಕೊಡಲೆಂದೇ ಕಾಮಧೇನು ಭುವಿಗೆಂದೇ, ಬಂದಳು ಸಮುದ್ರ ಮಂಥನದಿಂದ ಕ್ಷೀರ ಕೊಡಲೆಂದೇ, ನಮಗೆ ಕ್ಷೀರ ಕೊಡಲೆಂದೇ. ಅಮೃತ ಪಾನವ ಮಾಡಿದೆ ನೀ ಅವಳಿಗೆ ಶರಣೆಂದೇ, ಅಮೃತ ಪಾನವ ಮಾಡಿದೆ ನೀ ಅವಳಿಗೆ ಶರಣೆಂದೇ. ಗೋಮಾತೆಗೆ ಗೌರವ ಸಲ್ಲಿಸದಿದ್ದೊಡೆ ನಿನ್ನ ನೀ ಕೊಂದೆ, ನಿನ್ನ ನೀ ಕೊಂದೆ, ನಿನ್ನ ನೀ ಕೊಂದೆ.
ಗೋವು ಎಂದರೆ ಚತುರ್ದಶ ಭುವನ ಪ್ರತೀಕವಾದದ್ದು. ಗೋವಿನ ಮುಖದಲ್ಲಿ ಬ್ರಹ್ಮನನ್ನು, ಕಣ್ಣುಗಳಲ್ಲಿ ವಿಷ್ಣುವನ್ನು, ಕಂಠದಲ್ಲಿ ರುದ್ರನನ್ನು, ಕೊಂಬಿನಲ್ಲಿ ಸೂರ್ಯ ಚಂದ್ರರನ್ನು, ನಾಲ್ಕು ಕಾಲುಗಳಲ್ಲಿ ನಾಲ್ಕು ವೇದಗಳನ್ನು, ಎಂಟು ಗೊರಸುಗಳಲ್ಲಿ ಅಷ್ಟ ದಿಕ್ಪಾಲಕರನ್ನು, ಬಾಲದಲ್ಲಿ ಸರ್ಪ ಸಂತತಿಯನ್ನು, ರೋಮ ರೋಮಗಳಲ್ಲಿ ಕೋಟಿ ದೇವತೆಗಳನ್ನ, ಕೆಚ್ಚಲಿನಲ್ಲಿ ಅಮೃತವನ್ನ ಕಂಡಂತಹ ದೇಶ ನಮ್ಮದು. ಆದರೆ ಗೋವಿನ ಪರಿಸ್ಥಿತಿ ಇಂದು ಏನಾಗಿದೆ ನೀವೇ ನೋಡಿ.
ಭಾರತ್ ಮಾತಾ ಕಿ ಗೋ ಮಾತಾ ಕಿ ಸನಾತನ ಹಿಂದೂ ಧರ್ಮ ಕಿ ಬೇಕೇ ಬೇಕು, ಬೇಕೇ ಬೇಕು,
ಜೈ, ಜೈ, ಜೈ. ನ್ಯಾಯ ಬೇಕು, ನ್ಯಾಯ ಬೇಕು.
ಏನಾಯ್ತು?
ಗೋವಿಗಾಗುತ್ತಿರುವ ಅನ್ಯಾಯ ತಡೆಯಬೇಕು. ಬನ್ನಿ ಎಲ್ಲರೂ ಒಗ್ಗೂಡಿ ಗೋವಿನ ರಕ್ಷಣೆ ಮಾಡುವ. ನಮ್ಮ ಮಾತೃ ಸಮಾನ ಗೋಮಾತೆಯನ್ನು ರಕ್ಷಿಸೋಣ.
ಅಯ್ಯೋ, ಇವ್ರಿಗೆ ಬೇರೆ ಕೆಲಸನೇ ಇಲ್ಲ.
ಬೇಕೇ ಬೇಕು, ಬೇಕೇ ಬೇಕು, ಪ್ರಾಣಿ ಹಿಂಸೆ ಪ್ರಾಣಿ ಹಿಂಸೆ.
ನ್ಯಾಯ ಬೇಕು, ನ್ಯಾಯ ಬೇಕು. ಮಹಾಪಾಪ, ಮಹಾಪಾಪ.
ಏನಾಯ್ತು?
ನಾಯಿಯನ್ನು ವಿಷ ಹಾಕಿ ಕೊಂದಿದ್ದಾರೆ. ಇಲ್ಲಿ ಪ್ರಾಣಿಗಳ ಕುರಿತಾಗಿ ಕರುಣೆ ಇಲ್ಲ.
ಬನ್ನಿ, ಪ್ರಾಣಿ ಹಿಂಸೆ ಮಹಾಪಾಪ, ಹೋರಾಡೋಣ. ಇದರ ರಕ್ಷಣೆಗೆ ನಾವೆಲ್ಲ ಒಂದಾಗೋಣ.
ಬೇಕೇ ಬೇಕು, ಬೇಕೇ ಬೇಕು, ಪ್ರಾಣಿ ಹಿಂಸೆ ಪ್ರಾಣಿ ಹಿಂಸೆ ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಮಹಾಪಾಪ,
ಬೇರೆ ಪ್ರಾಣಿಯ ರಕ್ಷಣೆಯಲ್ಲಿ ಕಾಣುವ ಅಹಿಂಸೆ ಗೋವಿನಲ್ಲಿ ಯಾಕೆ ಕಾಣುತ್ತಿಲ್ಲ? ಬೇರೆ ಪ್ರಾಣಿಗಳ ರಕ್ಷಣೆಗಾಗಿ ಹೋರಾಡುವ ಮನಸ್ಥಿತಿ ಗೋರಕ್ಷಣೆಯಲ್ಲಿ ಯಾಕೆ ಕಾಣುತ್ತಿಲ್ಲ? ಭೂಮಿಯಲ್ಲಿ ಪ್ರತಿಯೊಬ್ಬ ಜೀವಿಗೂ ಬದುಕುವ ಹಕ್ಕಿದೆ. ಹೋರಾಟ ಯಾವತ್ತೂ ಏಕಮುಖವಾಗಿರಬಾರದು. ಗೋವಿನ ರಕ್ಷಣೆಗಾಗಿ ಹೋರಾಡದಿರುವ ಈ ಮನಸ್ಥಿತಿ ಬದಲಾಗಬೇಕಿದೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅನ್ನುವಂತಹ ನಾಡು ನಮ್ಮ ಭಾರತ. ಇಂತಹ ನಾಡಿನಲ್ಲಿ ಹೆತ್ತ ತಂದೆ ತಾಯಿಗೆ ಗೌರವ ಸಿಗದಂತಾಗಿದೆ. ತಾಯಿಯ ಎದೆ ಹಾಲು ಉಂಡಂತ ಮಕ್ಕಳೇ ಹಾಲಾಹಲ ಕಾರುತ್ತಿದ್ದಾರೆ. ಇಂತಹ ದುರಾದೃಷ್ಟವಾದ ಸ್ಥಿತಿ ಬಂದೊದಗಿದ್ದಾದರೂ ಯಾಕೆ?
ಅರೆ, ಇವತ್ತು ಬಂದೆಯಾ?
ಹಾಂ, ಹೌದು ಹೌದು, ನನ್ನ ಮಗ ದೂರದ ಊರಿಗೆ ಹೋಗಿದ್ದಾನೆ. ಮನೆಯಲ್ಲಿ ನಾನು ಒಬ್ಬಳೇ ಇರ್ತೀನಿ ಅಲ್ವಾ, ಅದಕ್ಕೆ ಸ್ವಲ್ಪ ದಿನ ಇಲ್ಲಿ ಇರು ಎಂದಿದ್ದಾನೆ. ಬೇಗ ಬರ್ತಾನಂತೆ.
ಹೌದೌದು, ಬರ್ತಾನೆ ಬರ್ತಾನೆ. ನಿನ್ನ ಚಂದಮಾಮನ ಕತೆ ನಿನಗೆ ಹೇಳಿದ್ದಾನೆ ನಿನ್ನ ಮಗ.
ಛೇ, ನನ್ನ ಮಗ ಎಲ್ಲರಂತೆ ಅಲ್ಲ, ಅವ ಖಂಡಿತ ಬರ್ತಾನೆ, ಬಂದೇ ಬರ್ತಾನೆ.
ಹಲವು ಸಮಯಗಳ ನಂತರ.
ಓ ಮಗ, ಈ ಫೋನು ಸರಿ ಇಲ್ಲ ಅಂತ ಕಾಣ್ತಿದೆ, ಏನಾಗಿದೆ ಸ್ವಲ್ಪ ನೋಡು.
ಕೊಡಿ. ಏನೂ ಆಗಿಲ್ಲ, ಎಲ್ಲ ಸರಿ ಇದೆ. ಏನಾಯಿತು?
ಮಗ ಬರ್ತಾನೆ ಅಂತ ಕಾದು ಕುಳಿತ ಆ ಜೀವಕ್ಕೆ ದೊರಕಿದ್ದು ನಿರಾಸೆ ಮಾತ್ರ. ಆತ ಬರಲೇ ಇಲ್ಲ. ತಾಯಿ ಹಾಸಿಗೆ ಹಿಡಿದರೂ ಒಂದು ದೂರವಾಣಿ ಕರೆನೂ ಇಲ್ಲ.
ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯದು. ಹಗೆಯಲಿ ಕೋವಿಗೆ ತಲೆ ಕೊಡೋ ಮರುಳರ ಗುಡಿಯಲಿ ದೈವವೂ ಕಾಯದು. ಕತ್ತಲನು ಮಣಿಸೋಕೆ ಹಚ್ಚಿ ಇಟ್ಟ ದೀಪ ಊರೂರನ್ನೇ ಸುಡುವಂಥ ಜ್ವಾಲೆಯಾಯಿತೇನೋ. ಓ ಗರ್ಭದಲ್ಲೇ ಆದ ಗಾಯ ಹಣೆ ಬರಹ ಯಾತಕ್ಕೆ ಮದ್ದು ಅರಸಿ ಅಲೆದಾಡುವೆ. ಯಾರ ಜೊತೆ ಅರಿಯದೆ ನಿನ್ನ ಕಲಹ ನಿನ್ನನ್ನೇ ನೀನು ಹುಡುಕಿ ಕಳೆದೋಗುವೆ. ನುಂಗಿಕೊಂಡರುನು ಮಾಡೋ ಪಾಪನೆಲ್ಲ ಗಂಗೆ ಬಿಟ್ಟು ಹೋಗುತ್ತಾಳೆ ಪಶ್ಚಾತ್ತಾಪನೆಲ್ಲ ಹಂಗೆ. ದರ್ಪದಲ್ಲಿ ಮೆರೆವಾಗ ತೊಟ್ಟ ಹೂವ ಮಾಲೆ ನಾಳೆಗೆ ಉದುರಿ ಕುಣಿಕೆಯಾಗದೇನೋ.
ಒಂದು ಸಾರಿ, ಒಂದೇ ಒಂದು ಸಾರಿ ನಿಮ್ಮ ಬಾಲ್ಯವನ್ನ ನೆನಪು ಮಾಡಿಕೊಳ್ಳಿ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೆದು ಬರುವಾಗ ನಿಮ್ಮ ತಂದೆ ತಾಯಿಗಳ ತೋಳುಗಳು ನಿಮ್ಮನ್ನ ರಕ್ಷಣೆ ಮಾಡುತ್ತಿದ್ದವು. ನಿಮ್ಮ ಆಟ ತುಂಟಾಟಗಳನ್ನು ಕಂಡು ತಂದೆ ತಾಯಿ ಕಣ್ತುಂಬಿಕೊಳ್ಳುತ್ತಿದ್ದರು.
ತನ್ನೆಲ್ಲ ಕಷ್ಟಗಳನ್ನು ಮೂಟೆ ಕಟ್ಟಿಕೊಂಡು ನಿಮ್ಮ ಸುಖಕ್ಕಾಗಿ ಸಂತೋಷಕ್ಕಾಗಿ ಹಂಬಲಿಸುತ್ತಿದ್ದವು. ಆದರೆ ನಿಮ್ಮನ್ನ ಉಪ್ಪು ಮೂಟೆ ಹೊತ್ತು ಸಾಗುತ್ತಿದ್ದ ಆ ಬೆನ್ನು ಇಂದು ಬಾಗಿದೆ, ವಯಸ್ಸು ಮಾಗಿದೆ, ಶಕ್ತಿ ಕುಂದಿ ಹೋಗಿದೆ. ಈಗ ಅವರಿಗೆ ಬೇಕಾಗಿರುವುದು ನಿಮ್ಮ ಹಣವಲ್ಲ, ಆಸ್ತಿಯಲ್ಲ. ಅವರಿಗೆ ಬೇಕಾಗಿರುವುದು ನಿಮ್ಮ ಪ್ರೀತಿ ತುಂಬಿದ ತೋಳುಗಳ ಆಸರೆ, ನಿಮ್ಮ ಮಮತೆ ತುಂಬಿದ ಮಾತುಗಳು. ತಂದೆ ತಾಯಿ ಎಂದರೆ ಕಣ್ಣಿಗೆ ಕಾಣುವ ದೇವರು. ಅಂತಹ ದೇವರನ್ನ ಮನೆಯ ದೇವಾಲಯದಲ್ಲಿ ಪೂಜಿಸಬೇಕೇ ಹೊರತು ವೃದ್ಧಾಶ್ರಮದಲ್ಲಿ ಕೊರಗುವಂತೆ ಮಾಡಬಾರದು, ಕೊರಗುವಂತೆ ಮಾಡಬಾರದು, ಕೊರಗುವಂತೆ ಮಾಡಬಾರದು. ಈಗೇನು ಇದನ್ನೆಲ್ಲ ನೋಡುತ್ತಿರುವ ನಮ್ಮ ಹಿಂದೂಗಳು ಇನ್ನಾದರೂ ಧರ್ಮ ಶಿಕ್ಷಣಕ್ಕೆ ಮಹತ್ವ ಕೊಡಬಹುದಾ? <laughs> ಇಲ್ಲ ಸಾರ್, ನಾನು ಕಾಲಚಕ್ರ ಹೇಳುತ್ತಿದ್ದೇನೆ. ಈ ಹಿಂದೂಗಳು ಬುದ್ಧಿ ಕಲಿಯಲ್ಲ. ನಾನು ಉರುಳುತ್ತಿರುವಾಗ ಮೊಘಲರ ಅಟ್ಟಹಾಸ ನೋಡಿದೆ, ಡಚ್, ಫ್ರೆಂಚರು, ಪೋರ್ಚುಗೀಸರು, ಬ್ರಿಟಿಷರ ದಬ್ಬಾಳಿಕೆ ನೋಡಿದೆ. ತೀರಾ ಇತ್ತೀಚೆಗಿನ ದಿನಗಳಲ್ಲಿ ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್, ಮತಾಂತರ, ಹಿಂದೂ ನಂಬಿಕೆಗಳ ಮೇಲಿನ ಷಡ್ಯಂತ್ರಗಳನ್ನು ನೋಡಿದೆ. ಜಾತಿಗಳನ್ನು ಎತ್ತಿ ಕಟ್ಟಿ ಹಿಂದೂಗಳನ್ನು ಒಡೆಯುವುದನ್ನು ನೋಡಿದೆ. ಆರ್ಯ ದ್ರಾವಿಡರೆಂದು ಬಿರುಕು ಮೂಡಿಸಿದ್ದನ್ನು ನೋಡಿದೆ. ಉತ್ತರ ದಕ್ಷಿಣ ಎನ್ನುತ್ತಾ ಭಾರತೀಯತೆಯನ್ನೇ ಬಲಿ ಕೊಡಲು ಹೊರಟಿರುವುದನ್ನು ನೋಡಿದೆ. ರಾಜಕೀಯಕ್ಕಾಗಿ ನಮ್ಮ ಹಿಂದೂಗಳೇ ನಮ್ಮ ನಂಬಿಕೆಗಳನ್ನು ಆಡಿಕೊಂಡದ್ದನ್ನು ನೋಡಿದೆ. ಆದರೂ ನಾನು ಕಾಲಚಕ್ರ ಹೇಳುತ್ತಿದ್ದೇನೆ, ಈ ಹಿಂದೂಗಳು ಬುದ್ಧಿ ಕಲಿಯುವುದಿಲ್ಲ. ಈ ಮಕ್ಕಳು ವಾರಗಟ್ಟಲೆ ಪ್ರಾಕ್ಟೀಸ್ ಮಾಡಿದ್ದು ಈ ಕಾರ್ಯಕ್ರಮ ಪ್ರದರ್ಶನ ಚೆನ್ನಾಗಿ ಆಗಲು ಮಾತ್ರ. ಇದನ್ನು ನೋಡಿ ಈ ಹಿಂದೂಗಳಿಗೆ ಬುದ್ಧಿ ಬರುವುದಿಲ್ಲ. ಬರುತ್ತದೆ ಅಂದುಕೊಂಡರೆ ಅದು ನಮ್ಮ ನಿಮ್ಮೆಲ್ಲರ ಭ್ರಮೆ ಅಷ್ಟೇ. ಉಚಿತವಾಗಿ ಧರ್ಮ ಶಿಕ್ಷಣ ನೀಡುತ್ತಿದ್ದರೂ ಮಕ್ಕಳಿಗೆ ಬಿಡಿ, ಇನ್ನೂ ಹೆತ್ತವರಿಗೆ ಧರ್ಮ ಶಿಕ್ಷಣ ಬೇಡ. ಪಾಪ ನಮ್ಮ ಹಿಂದೂ ಮಕ್ಕಳಿಗೆ ಮಾತ್ರ ಎಕ್ಸಾಮ್ಸ್ ಇದೆ, ಫಂಕ್ಷನ್ಸ್ ಇದೆ, ಟ್ಯೂಷನ್ಸ್ ಇದೆ. ಧರ್ಮ ಶಿಕ್ಷಣಕ್ಕೆ ನಮಗೆ ಟೈಮೇ ಇಲ್ಲ. ಹೌದು, ನಮ್ಮ ಹಿಂದೂಗಳ ಅಸ್ತಿತ್ವ ನಾಶವಾಗುವವರೆಗೂ ನಮ್ಮ ಹಿಂದೂಗಳಿಗೆ ಟೈಮೇ ಇರುವುದಿಲ್ಲ, ಟೈಮೇ ಇರುವುದಿಲ್ಲ, ಟೈಮೇ ಇರುವುದಿಲ್ಲ.
ವೀಕ್ಷಕರೇ, ಇದು ಭೂತ ವರ್ತಮಾನವನ್ನು ನೋಡಿ ಭವಿಷ್ಯತ್ತಿನ ಬಗ್ಗೆ ಭಯಭೀತನಾಗಿರುವ ಕಾಲಚಕ್ರನು ನಮ್ಮನ್ನು ನೋಡಿ ಆಡಿರುವ ಹತಾಶೆಯ ನುಡಿಗಳು.
ಹಿಂದೂ ಸಮಾಜ ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ನಾವು ಚಿಂತಿಸುತ್ತಿದ್ದೇವೆ, ಪರಿಹಾರವನ್ನು ಹುಡುಕಿದ್ದೇವೆ. ಹೌದು, ಎಲ್ಲ ಸಮಸ್ಯೆಗಳಿಗೂ ಧರ್ಮಶಿಕ್ಷಣ ಒಂದೇ ಪರಿಹಾರ. ಇದು ಶತಮಾನಗಳ ಕೊರತೆ. ನಾವು ಶಿಕ್ಷಣಕ್ಕಾಗಿ ಕೊಡುತ್ತಿರುವ ಪ್ರಾಶಸ್ತ್ಯದ ಶೇಕಡ ಒಂದರಷ್ಟಾದರೂ ಧರ್ಮಶಿಕ್ಷಣಕ್ಕಾಗಿ ಮೀಸಲಿಡೋಣ. ಬಾಲ ಸಂಸ್ಕಾರ ಕೇಂದ್ರಗಳಿಗೆ ನಮ್ಮ ಮಕ್ಕಳನ್ನು ಸೇರಿಸೋಣ ಮಕ್ಕಳನ್ನು ಸೇರಿಸಿ ನೃತ್ಯರೂಪಕ ವೀಕ್ಷಿಸಿದ ಎಲ್ಲರಿಗೂ ವಂದನೆಗಳು. ಇದು ಬಾಲ ಸಂಸ್ಕಾರ ಕೇಂದ್ರ ಶಾಂತಿನಗರ ಶಾಂತಿ ಇದರ ಪ್ರಸ್ತುತಿ ಇದರ ಪ್ರಸ್ತುತಿ.